For latest cantonment news updates, subscribe to C N T News and click bell icon to get regular updates.
ಇವತ್ತು ಕಾಂಗ್ರೆಸ್ನವರು ಮಾಡಿರ್ತಕ್ಕಂಥ ಅಪಮಾನ ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಏಳು ಜನ್ಮ ಎತ್ತಿದ್ರೂ ಕೂಡ ಆ ಪಾಪನ ಆ ವಿಮೋಚನೆ ಆಗಲ್ಲ ಆ ಪಾಪದಿಂದ. ಅವ್ರು ಯಾವುದಕ್ಕೆ ಪ್ರತಿಭಟನೆ ಮಾಡ್ತಾ ಇರೋದು? ಅಲ್ರಿ, ವ್ಯಕ್ತಿ ಬದುಕಿದ್ದಾಗ ಅವ್ರಿಗೆ ಮಾಡಬೇಕಾಗಿರೋ ಅಪಮಾನ ಎಲ್ಲ ಮಾಡಿದರು. ಲೋಕಸಭೆಗೆ ರಾಜ್ಯಸಭೆಗೆ ಬರಲಿಕ್ಕೆ ತಡೆ ಹಿಡಿದರು, ಎರಡು ಸಲ ಸೋಲ್ಸ್ಲಿಕ್ಕೆ ಪ್ರಯತ್ನ ಮಾಡಿದರು. ಅಂದಿನ ಪ್ರಧಾನಮಂತ್ರಿಗಳೇ ಹೋಗಿ ಬೈ ಎಲೆಕ್ಷನ್ನಲ್ಲಿ ಅವರ ವಿರುದ್ಧ ಕ್ಯಾನ್ವಾಸ್ ಮಾಡಿದ್ದಾರೆ, ಕ್ಯಾಂಪೇನ್ ಮಾಡಿದ್ದಾರೆ. ಏನು ಹೇಳಿದ್ದಾರೆ ಮಾನ್ಯ ಗೃಹ ಸಚಿವರು, ನೀವು ಇಷ್ಟೆಲ್ಲ ಪಾಪಗಳು ಮಾಡಿದ್ದೀರಲ್ಲ, ನಿಮಗೇನಾದರೂ ನೈತಿಕತೆ ಇದೆಯಾ ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡೋಕ್ಕೆ? ಇಷ್ಟು ಇವಾಗ ಅನ್ಯಾಯ ಮಾಡಿ ಈಗ ನೀವು ಅಂಬೇಡ್ಕರ್ ಅವ್ರ ಹೆಸರು ಪ್ರತಿ ದಿವಸ ನೀವು ಹೇಳ್ತೀರಲ್ಲ, ನೀವು ಇದೇ ಥರ ಒಂದು ಏಳು ಇಷ್ಟು ಬಾರಿ ಏನಾದರೂ ದೇವರು ಹೆಸರೇನಾದರೂ ಹೇಳಿದಿದ್ರೆ ನೀವು ಸ್ವರ್ಗಕ್ಕೆ ಹೋಗ್ತಾ ಇದ್ರಿ ಅಂತ ಹೇಳಿದ್ದಾರೆ. ಇದರಲ್ಲಿ ಅಂಬೇಡ್ಕರ್ ಅವ್ರಿಗೆ ಯಾವ್ದರ ಯಾವುದರಲ್ಲಾದರೂ ಅವರು ಅಪಮಾನ ಮಾಡಿದಾರಾ? ಇವತ್ತು ಯಾವುದಾದ್ರೂ ಒಂದು ಸರ್ಕಾರ ಬಾಬಾ ಸಾಹೇಬ್ ಅಂಬೇಡ್ಕರರಿಗೆ ಗೌರವವನ್ನು ಸೂಚಿಸಿದೆ ಅಂದರೆ ಇವತ್ತು ಮಾನ್ಯ ನರೇಂದ್ರ ಮೋದಿಯವರ ಸರ್ಕಾರ. ಇವತ್ತು ಡಾಕ್ಟರ್ ಅಂಬೇಡ್ಕರ್ ಅವರ ಇಡೀ ಜೀವನದ ಎಲ್ಲ ಪವಿತ್ರ ಸ್ಥಳಗಳನ್ನು ಅಭಿವೃದ್ಧಿ ಮಾಡಿರ್ತಕ್ಕಂಥದ್ದು, ಪಂಚತೀರ್ಥ ಅಭಿವೃದ್ಧಿ ಮಾಡಿರ್ತಕ್ಕಂಥದ್ದು. ಮತ್ತು ಇವತ್ತು ಮುಂಬೈನಲ್ಲಿ ತಾವು ನೋಡ್ತಾ ಇದ್ದೀರಿ, ಸುಮಾರು ಐನೂರು ಅಡಿಗಳು ಎತ್ತರದ ಒಂದು ವಿಗ್ರಹ ಮಾಡ್ತಾ ಇರ್ತಕ್ಕಂಥದ್ದು. ಚರಿತ್ರೆಯಲ್ಲೇ ಡಾಕ್ಟರ್ ಅಂಬೇಡ್ಕರ್ ಅವರು ಉಳಿದು ಹೋಗುವಂಥ ರೀತಿಯಲ್ಲಿ ಇವತ್ತು ಕಾರ್ಯಕ್ರಮ ಮಾಡಿದರೆ ಅದು B J P N D A ನೇತೃತ್ವದ ನಮ್ಮ ನರೇಂದ್ರ ಮೋದಿಯವರ ಸರ್ಕಾರ ಮಾಡಿದೆ ಹೊರತು ಕಾಂಗ್ರೆಸ್ಗಲ್ಲ. ಕಾಂಗ್ರೆಸ್ನವ್ರಿಗೆ ನಿಜವಾಗ್ಲೂ ಕೂಡ ಡಾಕ್ಟರ್ ಅಂಬೇಡ್ಕರ್ ಅವರ ಹೆಸರು ಹೇಳಲಿಕ್ಕೂ ಕೂಡ ಇವರು ಲಾಯಕಲ್ಲ. ಇವತ್ತು ಕಾಂಗ್ರೆಸ್ನವರು.